ಅಲ್ಲಲ್ಲ, ಒಂದ್ ಸೆಕೆಂಡ್.
ಅಲ್ಲಲ್ಲ, ಹೇಳಿ, ಹೇಳ್ತಾರೆ ನಮ್ಮ ಮಿನಿಸ್ಟರ್ ಹೇಳ್ತಾರೆ ಕೇಳಿ.
ಹೇಳು ಗುರು, ಹೇಳಿ.
ಈಗ ನೀವು ನಿಮ್ ಪಾರ್ಟ್ನರ್ ಈಗ ಅದರಲ್ಲ, ಹಿಂದಿನ ಸರ್ಕಾರದಿಂದನೂ ಒಂದು ಎರಡು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನಾನು ಮಾತಾಡಕ್ ಬಿಡ್ಲಿಲ್ಲ ಅಂದ್ರೆ ಹೆಂಗ್?
ಶಿವರಾಜ, ಮೊದಲು ನೀವು ಬಿಜೆಪಿಗೆ ಇದ್ರಿ,
ನಾನೇನ್ ತಪ್ಪು ಮಾತಾಡಿದ?
ಒಂದೊಂದು ನಿಗಮದಿಂದ ಐವತ್ತೈವತ್ತು ಹಂಚಿದೀವಿ.
ಬಿಜೆಪಿಗೆ ಇದ್ರಿ.
ಅಲ್ಲಲ್ಲ, ನಾನ್ ತಪ್ಪು ಮಾತಾಡಿದ್ದೆ
ಇಲ್ಲ,
ಹಾ, ಬರೀ ನೀವು ನಿಮ್ಮ ಪಾರ್ಟ್ನರು, ನಿಮ್ ಬಿಜೆಪಿ, ನೀವು ಬೆಳೆದು ದೊಡ್ಡವರಾಗಿದ್ದೆ ಬಿಜೆಪಿ ಒಳಗ.
ಅಲ್ರಿ? ಅವ್ರ ಪಾರ್ಟ್ನರ್, ನೀವು ಪಾರ್ಟ್ನರ್ ಹೌದಲ್ಲ ಸರ್? ಈಗ ನಾನು ನಾನು ಈ ಬೆಳೆದೀನೋ ಬೆಳೆಸಿನೋ ಸರ್.
ಸುಮ್ಮನೆ ಕತ್ತಿ ಹೊಡಿಬೇಡ್ರಿ ಬಾ, ಮತ್ತೆ ಹೊಳ್ಳಿ ಬಿಜೆಪಿಗೆ ಬರ್ತೀರಿ ನೀವು, ಅಲ್ಲಿ ದಕ್ಕುದಿಲ್ಲ.
ಈಗ ಇನ್ನೊಂದು ಹೇಳ್ತೀನಿ, ದಕ್ಷಿಣ ಕರ್ನಾಟಕದೊಳಗ ನೀವು ಅಧಿಕಾರಕ್ಕೆ ಬರಕ ನಾವೇ ಇಂಡಿಪೆಂಡೆಂಟ್ ಕಾರಣ ಐದು ಮಂದಿ ಅವತ್ತ. ಅದು ನೆನ್ ನೆನಪಿಟ್ಕೊಳವಲ್ರಿ ನೀವು.
ಇರ್ಲಿ ಬಿಡಿ. ಅಂದ್ರೆ ಆ ಜವಾಬ್ದಾರಿ ನೀವು ಹೊರ್ತೀರಾ ಅಂತ.
ಆಗಿದ್ದೀರಾ ಬಿಡಿ, ನೀವು ಮಂತ್ರಿ ಆಗಿದ್ದೀರಾ.
ಏನ್ ಹೇಳ್ರಿ, ನನ್ನ ಅನರ್ಹ ಮಾಡಿದ್ರಿ, ಸಣ್ಣದನದು ಋಣ.
ತಂಗಡಿ ಸಾಹೇಬ್ರೆ, ಅದ್ರ ಉಪಯೋಗ ಮಾಡ್ಕೊಂಡು ಇವತ್ತು ಮಂತ್ರಿ ಆಗಿರಿ, ಜಾಸ್ತಿ ಇಲ್ಲ ದಯವಿಟ್ಟು.
ಆ? ಆ? ಅಲ್ಲ, ನಾನು ಮಂತ್ರಿ ಆಗಿದ್ದು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ನಾನು ಮಂತ್ರಿ ಮಾಡಿದ್ದೆ, ನೀವು ಮಾಡಿಲ್ಲ.
ಅದನ್ನ ಉಪಯೋಗ ಮಾಡ್ಕೊಂಡು ಇವತ್ತು ಮಂತ್ರಿ ಆಗಿರಿ. ಅಲ್ಲಲ್ಲ, ಇರ್ಲಿ
ಆದ್ರೆ ನಿಮ್ಮನ್ನ ನಿಮ್ಮನ್ನೆಲ್ಲರನ್ನು ಮಂತ್ರಿ ಮುಖ್ಯಮಂತ್ರಿ ಮಾಡಿದ್ದು ನಾನು, ಅದ್ರ ನಂದು
ಇರ್ಲಿ, ಆ ಒಂದು ಅಲ್ಲಿ ಅದು ಕ್ರೆಡಿಟ್ ತಗೊಂಡು ಇಲ್ಲಿ
ನಿಮ್ಮನ್ನ
ಪಾಲೈತೆ.
ಮಂತ್ರಿ ಆಗಿರಂತ ಪಾಪ ಗೊತ್ತಿಲ್ಲ ನಮ್ಗೆ.
ಮಂತ್ರಿ ಮಾಡಿದ್ದು ಬಿಜೆಪಿ ಸರ್ಕಾರನೇ.
ಆ ನೀವು ಸರ್ಕಾರ ಅಧಿಕಾರಕ್ಕೆ ಬರಕ ನಂದು ಪಾಲೈತೆ ಅಂತ ಹೇಳಿದೆ. ಅದು ಎಂ ಪಿ ಬಣ್ಣ ಕೃಷ್ಣಪ್ಪಣ್ಣ, ಏನಾಗಿದೆ ಅಂದ್ರೆ ಹಿಂದಿನ.